ನಮಸ್ಕಾರ ಸ್ನೇಹಿತರೆ, ನೋಡಿ ಬೆಂಗಳೂರು ನಗರದಲ್ಲಿ ಈ ಆನ್ಲೈನ್ ಆ್ಯಪ್ಗಳು ಬಂದ ಮೇಲೆ ಕಸ್ಟಮರ್ಗಳು ಡಬಲ್ ಡಬಲ್ ಬುಕಿಂಗ್ ಮಾಡ್ತಾರೆ. ಒಬ್ರು ಕರ್ಕೊಂಡು ಹೋಗ್ತಾರೆ, ಇನ್ನೊಬ್ರ ಹತ್ರ ಜಗಳ ಆಡ್ತಾರೆ. ಇದು ಪ್ರಾಬ್ಲಮ್ಗೆ ಒಂದು ಪರಿಹಾರನೇ ಇಲ್ಲದಂಗಾಗಿದೆ. ಈ ವಿಡಿಯೋದಲ್ಲಿ ನನಗನ್ಸಿದ ಮಟ್ಟಿಗೆ ಒಂದು ಸಣ್ಣದಾಗಿ ಪರಿಹಾರ ತಿಳಿಸಿದ್ದೀನಿ. ತಪ್ಪು ಸರಿನಾ ಗೊತ್ತಿಲ್ಲ, ಅದು ನೀವೇ ಹೇಳ್ಬೇಕು. ಮತ್ತೆ ಈ ವಿಡಿಯೋದಲ್ಲಿ ಪಾತ್ರ ಮಾಡಿರ್ತಕ್ಕಂಥವ್ರು ಯಾರು ಕಲಾವಿದರಲ್ಲ, ತಿಳಿದ ಮಟ್ಟಿಗೆ ಮಾಡಿದೀವಿ. ನೀವು ಪ್ರೋತ್ಸಾಹ ಹೀಗೆ ಮುಂದುವರಿಲಿ ಅಂತ ಕೇಳ್ಕೊತೀನಿ. ಆದಷ್ಟು ಈ ವಿಡಿಯೋನ ಪ್ರತಿ ಕಸ್ಟಮರ್ಗೆ ತಲುಪೋ ಥರ ಶೇರ್ ಮಾಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀನಿ. ಯಾವ್ದೋ ಗಾಡಿ ನಿಂತ್ಕೊಂಡ್ಬಿಟ್ಟದೆ. ಮೋಸ್ಟ್ಲಿ ಎರಡೆರಡು ಗಾಡಿ ಬುಕ್ ಮಾಡ್ಬಿಟ್ರಪ್ಪ, ಏನ್ ಕತೆ? ಒಂದೂವರೆ ಕಿಲೋಮೀಟರ್ ಬಂದಿದ್ದೀನಿ ಅಲ್ಲಿಂದ. ನೋಡೋಣ, ಕೇಳೋಣ ಡ್ರೈವರ್ ಏನಂತಾರೆ ಅಂತ ವಿಚಾರಿಸೋಣ. ಏನ್ ಸರ್, ಇದೇ ಅಪಾರ್ಟ್ಮೆಂಟ್ ಪಿಕಪ್ಪ?
ಹೌದು ಸರ್.
ಏನ್ ಹೆಸರು ಕಸ್ಟಮರ್ದು?
ನೋಡ್ತೀನಿ ರೀ ಒಂದು ಅಂಜಲಿ ಅನಿಸುತ್ತೆ.
ನಿಮ್ಗೆ ಅದೇ ಬುಕಿಂಗ್ ಬಂದಿದಲ್ಲ ಸರ್, ಏನು ಎರಡೇ ಗಾಡಿ ಬುಕ್ ಮಾಡ್ಬಿಟ್ರಾ?
ಹೌದಾ? ಹೌದು ಸರ್, ನಮ್ಮದು ನಮಗೂ ಬುಕ್ ಮಾಡಿದ್ದಾರೆ, ನಿಮಗೂ ಮಾಡಿದ್ದಾರಾ?
ಯಾವ್ದು ನಿಮ್ಮದು? ಓಲಾನಾ? ಅದೇ ಊಬರಲ್ಲಿ ಬುಕ್ ಮಾಡಿದಾರೆ ನನಗೆ.
ಹಾಂ, ನಮ್ಮದು ola. ಹೌದಾ?
ಹ್ಞೂ ಸರಿ ಸರ್, ಒಂದು ಕೆಲಸ ಮಾಡೋಣ.
ಏನು ಹೇಳಿ ಸರ್.
ಈ ಥರ ಡಬಲ್ ಡಬಲ್ ಬುಕಿಂಗ್ ಮಾಡೋದ್ರಿಂದ ನಮಗೂ ಕಷ್ಟ, ನಿಮಗೂ ಕಷ್ಟ ಆಗ್ತದೆ.
ಓಕೆ.
ಸುಮ್ಮನೆ ಜಗಳ ಕಸ್ಟಮರ್ ಹತ್ರ ಜಗಳ ಮಾಡ್ಕೊಳ್ಳೋದು ಬೇಡ.
ಹ್ಞೂ
ನಾನು ಹೇಳ್ದಂಗೆ ಮಾಡೋಣ,
ಹೇಳಿ ಸರ್, ಏನು ಏನು ಹೇಳಿ.
ಸರಿನಾ ಸರ್?
ಓಕೆ ಸರ್, ಅರ್ಥ ಆಯ್ತು ಸರ್.
ಅರ್ಥ ಆಯ್ತು ಸರ್ ನಾನು ಹೇಳಿದ್ದು? ಓಕೆ ಓಕೆ, ನಿಮ್ಮ ಪಾಡ್ ನೀವಿರಿ, ನನ್ನ ಪಾಡ್ ನಾನು ಇರ್ತೀನಿ, ನೋಡೋಣ. ಹಾಂ, ಬರಲಿ ಕಸ್ಟಮರು, ಬುದ್ಧಿ ಕಳ್ಸೋಣ ಸ್ವಲ್ಪ.
Okay sir.
Okay, ಬನ್ನಿ ಮೇಡಮ್.
ಊಬರ್ ಅಲ್ಲ?
ಹೌದು ಮೇಡಮ್, ಬನ್ನಿ.
ಮೇಡಮ್, ನೇಮ್ ಅಂಜಲಿ ಅಲ್ವಾ? ನಮ್ಮದು ola ಬುಕ್ ಮಾಡಿದ್ರೆ.
ಹೌದು, ಕ್ಯಾನ್ಸಲ್ ಮಾಡ್ತೀನಿ ಬಿಡಿ.
ಹಂಗೆ ಮಾಡಿದ್ರೆ ಹೆಂಗೆ ಮೇಡಮ್? ಒಂದೂವರೆ ಕಿಲೋಮೀಟ್ರಿಂದ ಖಾಲಿ ಬಂದು ಇವಾಗ ಕ್ಯಾನ್ಸಲ್ ಮಾಡ್ತೀನಿ ಅಂತೀರಾ?
ಅಯ್ಯೋ, ಅದಕ್ಕೇನ್ ಮಾಡ್ಬೇಕೀಗ? ನನ್ನ ಇಷ್ಟ, ನನಗೆ ಬೇರೆ ಆಟೋ ಸಿಕ್ತು ಬೇಗ, ಅದಕ್ಕೆ ಬುಕ್ ಮಾಡ್ಕೊಂಡೆ. ನೀವ್ ನಡೀರಿ, ಒ ಟಿ ಪಿ ತಗೊಳ್ಳಿ, double one double two.
Sorry madam, ನಾನು ಬರಲ್ಲ, ಬೇರೆ ಗಾಡಿ ಬುಕ್ ಮಾಡ್ಕೊಳ್ಳಿ.
ಹಲೋ, ಯಾಕೆ ನಡೀರಿ, ನೀವು ಒ ಟಿ ಪಿ ಕೊಟ್ಟಿದ್ದೀನಲ್ಲ.
ಸಾರಿ ಮೇಡಮ್, ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ನೋಡಿ, ನಾನು ಬಂದರೆ ಅವ್ರಿಗೆ ಬೇಜಾರು, ಅವ್ರು ಹೋದ್ರೆ ನನಗೆ ಬೇಜಾರು. ದಯವಿಟ್ಟು ತಾವು ಬೇರೆ ಗಾಡಿ ನೋಡ್ಕೊಳ್ಳಿ.
ಹಾ, ಬರೀ ಇದೇ ಆಯ್ತು, ನನಗೆ ಟೈಮ್ ಬೇರೆ ಆಗ್ತಿದೆ, ಏನ್ ಕರ್ಮನೋ. ಬಾರೆ. ಅಯ್ಯೋ, ಇವ್ರದ್ದು ಆಟೋ ಇಲ್ಲ ಅಂದ್ರೆ ನನ್ಗೇನು, ಬೇರೆ ಆಟೋನೇ ಸಿಗಲ್ವಾ?
ಕರೆಕ್ಟ್ ಅಲ್ವಾ?
ಬೇರೆ ಬುಕ್ ಮಾಡ್ಕೊಂತೀನಿ ಬಿಡಿ.
ಅಯ್ಯೋ, ಈ ಈ ಟ್ರಾಫಿಕಲ್ಲಿ ತುಂಬ ಕಷ್ಟ ಸರ್, ಬರೋದು ಒಂದೂವರೆ ಕಿಲೋಮೀಟ್ರಿಂದ.
ಹಾ, ಆಟೋ ಬಂತು.
ಏನಣ್ಣ, ಏನ್ ಸಮಾಚಾರ? ಏನ್ ಹೇಳಿದ್ದಿಲ್ಲ?
ಆರಾಮ್ ಬಸ್. ಏನಿಲ್ಲ, ಎರಡು ಗಾಡಿ ಬುಕ್ ಮಾಡಿದ್ರು.
ಹಾ.
ಅದಕ್ಕೆ ಪಾಪ ಅವ್ರು ಹೋದ್ರೆ ನನಗೆ ಬೇಜಾರು, ನಾನು ಹೋದ್ರೆ ಅವ್ರಿಗೆ ಬೇಜಾರಲ್ಲ, ಅದಕ್ಕೆ ಕ್ಯಾನ್ಸಲ್ ಮಾಡಿದ್ವಿ. ಏನು ತಲೆ ಕೆಡಿಸ್ಬೇಡಿ, ಹೋಗಿ ಆರಾಮಾಗಿ.
ಏನಣ್ಣ ಇದು ನಮ್ಮ ಸೇರ್ ಮೂರು ಬುಕ್ಕಿಂಗಾ? ಅಂದ್ರೆ ನಾವು ಹೋಗೋದಿಲ್ಲ ಅಣ್ಣ, ನೀವೇ ಹೋಗಲ್ಲ ಅಂದ್ಮ್ಯಾಗೆ ನಾವು ಕ್ಯಾನ್ಸಲ್ ಮಾಡ್ತೇವೆ. ಮೇಡಮ್, ನಾವು ಬರೋದಿಲ್ಲ, ಬೇರೆ ಬುಕ್ ಮಾಡ್ಕೊಳ್ಳಿ.
ಗುರು, ಏನಾಯ್ತು?
ಏನಿಲ್ಲ ಸರ್, ಎರಡೆರಡು ಗಾಡಿ ಮೂರು ಮೂರು ಗಾಡಿ ಬುಕ್ ಮಾಡೋರೆ.
ಏನಿಲ್ಲ ಸರ್.
ಅಯ್ಯೋ, ಏನ್ ಹಿಂಗಾಗೋಯ್ತು? ಛೇ, ಒಂದೇ ಆಟೋ ಬುಕ್ ಮಾಡಿದ್ರೆ ಸರಿ ಇರ್ತಿತ್ತೇನೋ. ಹ್ಮ್, ನಡಿ.
ಏನ್ ಮೇಡಮ್, ನೀವು ಹಿಂಗ್ ಮಾಡೋದು ತಪ್ಪಲ್ವಾ? ಎರಡೆರಡು ಮೂರ್ ಮೂರ್ ಆಟೋ ಬುಕ್ ಮಾಡೋದು.
ಸಾರಿ ಅಣ್ಣ, ತಪ್ಪಾಗೋಯ್ತು, ಇನ್ನೊಂದ್ಸತಿ ಹಿಂಗ್ ಮಾಡೋದಿಲ್ಲ.
ಮೇಡಮ್, ತಪ್ಪಾಯ್ತು ಅಂತ ಕೇಳೋದ್ರ ಅವಶ್ಯಕತೆ ಇಲ್ಲ. ನಮ್ಮ ಪರಿಸ್ಥಿತಿ ಅರ್ಥ ಮಾಡ್ಕೋಬೇಕು. ಈ ತರ ಎರಡೆರಡು ಗಾಡಿ, ಮೂರು ಮೂರು ಗಾಡಿ ಬುಕ್ ಮಾಡ್ತೀರಾ. ನಾವ್ ಎಲ್ಲಿಂದನೋ ಬಂದಿರ್ತೀವಿ. ಈ ಬಂದ್ಮೇಲೆ ಒಂದು ಗಾಡಿ ಕ್ಯಾನ್ಸಲ್ ಮಾಡಿದಾಗ ಏನಾಗುತ್ತೆ ನಮ್ಮ ಪರಿಸ್ಥಿತಿ? ಈ ಟ್ರಾಫಿಕ್ ಅಲ್ಲಿ, ಈ ಜನದಲ್ಲಿ ಗೊತ್ತಲ್ಲ ನಿಮ್ಗೆ ಏನಾಗುತ್ತೆ ಅಂತ. ಅದ್ರೇನು ಅವಶ್ಯಕತೆ ಇಲ್ಲ. ನಮ್ಮ ಪರಿಸ್ಥಿತಿ ಅರ್ಥ ಮಾಡ್ಕೊಳ್ಳಿ, ಅಷ್ಟೇ ಸಾಕು ನಮ್ಗೆ, ಇನ್ನೇನಿಲ್ಲ.
ಪ್ರಯಾಣಿಕರೇ, ಆಟೋ ಚಾಲಕರು ಯಂತ್ರವಲ್ಲ, ಮಾನವರು. ಅವರ ಸಮಯವೂ ಅಮೂಲ್ಯ. ಗೌರವ ನೀಡಿ, ವಿಶ್ವಾಸ ಬೆಳೆಸಿ.
ಅರ್ಥ ಆಯ್ತಲ್ಲ ಪ್ರಯಾಣಿಕರೇ? ನೋಡಿದ್ರಲ್ಲ ಸ್ನೇಹಿತರೆ, ಹೇಗನ್ನಿಸ್ತು? ಈ ಸಮಸ್ಯೆಗೆ ಪರಿಹಾರನೇ ಇಲ್ಲ ಆಕ್ಚುಲಿ ಹೇಳ್ಬೇಕಂದ್ರೆ. ಏನಪ್ಪ ಅಂದ್ರೆ ನೋಡಿ, ನಮಗೂ ಅವ್ರಿಗೂ ಏನು ಸಂಬಂಧ ಇಲ್ಲ. ಇನ್ನೊಬ್ರು ಚಾಲಕರಿಗೆ ಅನ್ಕೊಂಡು ಒಬ್ರು ಕರ್ಕೊಂಡು ಹೋಗ್ತಾರೆ, ಇನ್ನೊಬ್ರು ಜಗಳ ಆಡ್ತಾರೆ. ಈ ಘಟನೆಗಳು ತುಂಬಾ ನಡೀತಾ ಇದಾವೆ. ಆ, ಎಷ್ಟೋ ಕೇಸ್ಗಳಾಗಿದಾವೆ. ಅದೆಲ್ಲ ಹೋಗ್ಬೇಕಂದ್ರೆ ನಾವು ಒಗ್ಗೂಡ್ಬೇಕು. ಮತ್ತೆ ಒಂದ್ ನಾಲ್ಕು ಜನ ಕಸ್ಟಮರ್ಗೆ ಈ ರೀತಿ ಮಾಡೋದ್ರಿಂದ ನಾವು ಅವ್ರಿಗೆ ಅರಿವು ಮೂಡ್ತದೆ. ಹೌದಪ್ಪ, ಪಾಪ ಅವ್ರ ಪರಿಸ್ಥಿತಿ ಈ ರೀತಿ ಇದೆ, ಇನ್ಮೇಲೆ ಆ ರೀತಿ ಮಾಡಬಾರ್ದು ಅಂತ ಅರಿವು ಮೂಡ್ತದೆ. ಆ ಕಾರಣಕ್ಕೆ ಈ ವಿಡಿಯೋ ಮಾಡಿದ್ದೀನಿ. ದಯವಿಟ್ಟು ಆದಷ್ಟು ಇದನ್ನ ಶೇರ್ ಮಾಡಿ, ಜನರಲ್ಲಿ ಜಾಗೃತಿ ಮೂಡಿಸಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.